Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸಂಗೀತ ರಾಮನಾರಾಯಣ ಹತ್ರ ಹೇಳ್ಕೊಂಡು ರೂಮಲ್ಲಿ ಯಾರೂ ನಮಗೆ ವಿಶ್ ಮಾಡಲೇ ಇಲ್ವಲ್ರಿ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾಳೆ. ಅಲ್ಲಿಗೆ ಈ ಅಜ್ಜಿ ಹೋಗ್ಬಿಟ್ಟು, ಸಂಗೀತ ಏನು ಕಳ್ತಾ ಇದೀಯಾ, ಇಷ್ಟು ಚೆನ್ನಾಗಿ ಏನಕ್ಕೆ ರೆಡಿ ಆಗಿದ್ದೀರಾ, ಏನು ಸ್ಪೆಷಲ್ ಇವತ್ತು ಅಂತ ಹೇಳಿ ಕೇಳಿದಾಗ ಈ ಕಡೆ ರಾಮನಾರಾಯಣ ಇದ್ದವನು, ಅಯ್ಯೋ ಅತ್ತೆ ನಿಮಗೆ ಗೊತ್ತಿಲ್ವಾ, ಇಷ್ಟು ವರ್ಷ ಆಗಿದೆ ನೀವೇ ವಿಶ್ ಮಾಡ್ತಿದ್ರಲ್ಲ, ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ಅದಕ್ಕೆ ಸಂಗೀತ ಯಾರೂ ಕೂಡ ವಿಶ್ ಮಾಡಿಲ್ಲ ಅಂತ ಅಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಹೌದಾ, ಇಬ್ಬರಿಗೂ ಕೂಡ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳಿ ವಿಶ್ ಮಾಡ್ತಾಳೆ. ವಿಶ್ ಮಾಡಿಕೊಂಡು ಹೊರಗಡೆ ಕರ್ಕೊಂಡು ಬಂದ ತಕ್ಷಣವೇ ಅಲ್ಲಿ ಎಲ್ಲ ರೆಡಿ ಮಾಡಿದ್ದನ್ನು ನೋಡಿ ಈ ಕಡೆ ಇಬ್ಬರಿಗೂ ಸರ್ಪ್ರೈಸಾಗಿ ಇರುತ್ತೆ. ಇಬ್ಬರು ಕೂಡ ತುಂಬಾ ಖುಷಿಯಿಂದ ಸಂತೋಷ ಪಡ್ತಾರೆ. ಹಾಗೆ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ವಿಶ್ ಮಾಡ್ತಾರೆ. ಅದರಲ್ಲೂ ಈ ಸಂಗೀತಂಗೆ ಅಯ್ಯೋ ಬೆಳಗ್ಗೆಯಿಂದ ಯಾರೂ ಕೂಡ ನನಗೆ ವಿಶ್ ಮಾಡಿಲ್ವಲ್ಲ ಅಂತ ಹೇಳಿಬಿಟ್ಟು ತುಂಬಾ ಬೇಜಾರಲ್ಲಿದ್ದೆ, ನೀವು ಇಷ್ಟೊಂದು ಚೆನ್ನಾಗಿ ಸರ್ಪ್ರೈಸ್ ಕೊಡ್ತೇನೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿಬಿಟ್ಟು ತುಂಬಾ ಬೇಜಾರು ಮಾಡಿಕೊಂಡು ರಾಮನಾರಾಯಣಗೆ ಸಂಗೀತ ಇಬ್ಬರೂ ಕೂಡ ಬೇಜಾರು ಮಾಡಿಕೊಂಡು ನಿಂತ್ಕೊಳ್ತಾರೆ. ಇನ್ನೊಂದು ಕಡೆ ಈ ajith ಇದ್ದವನು ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಮಾತಾಡೋದಕ್ಕೆ ಅಂತ ನಿಂತ್ಕೊಳ್ತಾನೆ. ಅಮ್ಮ ಅಪ್ಪ, ನಿಮ್ಮನ್ನು ನೋಡಿ ನಾನು ಇಷ್ಟು ಒಳ್ಳೆ ಬುದ್ಧಿನ ಕಲ್ತಿರೋದು, ಹಾಗೆ ನೀವಿಬ್ಬರು ಗಂಡ ಹೆಂಡತಿಯಾಗಿ ಎಷ್ಟು ಅನ್ಯೋನ್ಯವಾಗಿದ್ದೀರಾ, ಅದೇ ರೀತಿ ನಾನು ಕೂಡ ನಿಮ್ಮನ್ನು ನೋಡಿ ಕಲಿತಾ ಇದ್ದೀನಿ. ನಿಮ್ಮಂಥ ಅಪ್ಪ ಅಮ್ಮ ಸಿಕ್ಕಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಹೇಳಿ ಈ ಕಡೆ ajith ಮಾತಾಡ್ತಾ ಇರಬೇಕಾದ್ರೆ ಎಲ್ಲರ ಮುಖದಲ್ಲೂ ತುಂಬಾ ಖುಷಿಯಾಗಿರುತ್ತೆ. ಇನ್ನೊಂದು ಕಡೆ ಈ ಕಡೆ ಸಂಗೀತ ರಾಮನಾರಾಯಣ ಇಬ್ಬರು ಕೂಡ ನಿನ್ನಂಥ ಮಗನ ಪಡೆಯೋಕ್ಕೆ ನಾವು ಕೂಡ ತುಂಬ ಅದೃಷ್ಟವಂತರು ಅಂತ ಹೇಳಿ ಅವರು ಕೂಡ ತುಂಬಾ ಖುಷಿಯಿಂದ ಖುಷಿ ಪಡ್ತಾ ಇರ್ತಾರೆ. ಇನ್ನು ಈ ಕಡೆ ajith ಇದ್ದವನು, ನೀವಿಬ್ಬರು ತುಂಬಾ ಬೇಜಾರಾಗಿದ್ರಿ ಅಂತ ನಮಗೆ ತುಂಬಾ ಚೆನ್ನಾಗಿ ಗೊತ್ತು, ಏಕೆಂದರೆ ನಾವು ನಿಮಗೆ ಈ ಸಲ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಈ ನಚಿಕೇತ್ ಮಾಡಿದ್ದು, ಅದಕ್ಕೆ ಇಷ್ಟೆಲ್ಲ ಮಾಡಬೇಕಾಗಿತ್ತು ಅಮ್ಮ, I am really sorry ಅಂತ ಹೇಳಿಬಿಟ್ಟು ಈ ಕಡೆ ajith ಹೇಳ್ತಾ ಇರ್ತಾನೆ. ಆದರೆ ಈ ಕಡೆ ಒಂದೇ ಒಂದು ಸಣ್ಣ ವಿಷಯನೂ ಕೂಡ ನಾನು ನಿಮ್ಮಿಂದನೇ ಕಲ್ತಿದ್ದು, ನಿಮ್ಮಂಥ ಅಪ್ಪ ಅಮ್ಮ ನನ್ನ ಜೊತೆ ಇರೋದು, ಹಾಗೆ ನಾನು ನಿಮ್ಮ ಮಗನಾಗಿ ಹುಟ್ಟಿರೋದಕ್ಕೆ ಹೆಮ್ಮೆ ಪಡ್ತೀನಿ ಅಂತ ಹೇಳಿ ಈ ಕಡೆ ajith ತುಂಬಾ ಖುಷಿಯಿಂದ ಹೇಳ್ಕೊಳ್ತಾ ಇರ್ತಾನೆ. ಅದನ್ನು ಕೇಳಿಸ್ಕೊಂಡ ದೇವಯಾನಿ ಒಂದು ಕಡೆ ನಗುನೂ ಕೂಡ ಒಂದು ಕಡೆ ಕೋಪನೂ ಕೂಡ ಮಾಡಿಕೊಂಡು ಚಪ್ಪಾಳೆ ತಟ್ಕೊಂಡು ನಗಾಡ್ಕೊಂಡು ಕೂತಿರ್ತಾಳೆ. ಇನ್ನೊಂದು ಕಡೆ ಸಂಗೀತ ಹಾಗೆ ರಾಮನಾರಾಯಣ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಅವ್ನು ಮಾತಾಡಿದ್ದನ್ನು ಕೇಳಿಸ್ಕೊಂಡು ಖುಷಿಯಿಂದ ಚಪ್ಪಾಳೆ ತೊಡ್ತಾ ಇರ್ತಾರೆ. ಇನ್ನು ಈ ಕಡೆ ಎಲ್ಲರೂ ಕೂಡ ಇದೇ ರೀತಿ ಖುಷಿಯಿಂದ ಒಬ್ಬೊಬ್ಬರು ಒಂದೊಂದು ಥರ ಡ್ಯಾನ್ಸು ಹಾಡು ಎಲ್ಲ ಹೇಳ್ಕೊಂಡು ಇಬ್ಬರಿಗೂ ಸರ್ಪ್ರೈಸಾಗಿ ಕೊಡ್ತಾ ಇರ್ತಾರೆ. ಭೂಮಿನೂ ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳಿ ಪ್ರಾಕ್ಟೀಸ್ ಮಾಡಿರ್ತಾಳೆ. ಆದರೆ ಭೂಮಿಗೆ ಏನಾದರೂ ಮಾಡಿ ಇವಳ ಕಾಲಿಗೆ ಏಟಾಗೋಂಗೆ ಮಾಡಬೇಕು ಅಂತ ಹೇಳಿ ಸ್ಟೇಜ್ ಮೇಲೆಲ್ಲ ಗ್ಲಾಸ್ ಪೀಸ್ನ ಈ ಕಡೆ ಅಪ್ಪು ಹಾಗೆ ಅಪೇಕ್ಷೆ ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿ ಹಾಕಿರ್ತಾರೆ. ಇನ್ನು ajithಗೆ ಈ ಕಡೆ ಸಂಗೀತ ದೃಷ್ಟಿನ ತೆಗಿತಾಳೆ. ಅದನ್ನು ನೋಡಿಬಿಟ್ಟು ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇನ್ನೊಂದು ಕಡೆ ಈ ಕಡೆ ಎಲ್ಲರೂ ಕೂಡ ಖುಷಿಯಿಂದ ಕೂತಿರ್ಬೇಕಾದ್ರೆ ಇವನು ಕೂಡ ಶ್ರವಣ್ ಕೂಡ ಖುಷಿಯಿಂದ ಚಪ್ಪಾಳೆ ತಟ್ತಾ ಇರ್ತಾನೆ. ಇನ್ನು ಎಲ್ಲ ಮುಗಿದಾದ್ಮೇಲೆ ಈ ಕಡೆ ಭೂಮಿನ ajith ಇದ್ದವನು, ಭೂಮಿ ನಿನಗೆ ಮಗು ಅಂದರೆ ತುಂಬಾ ಇಷ್ಟ ಅಲ್ವಾ ಅಂತ ಹೇಳಿದಾಗ ಭೂಮಿಗೆ ಫುಲ್ ಶಾಕ್ ಆಗುತ್ತೆ. ಏನಿದು ಸಾಹೇಬ್ರು ಈ ರೀತಿ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಹೌದು ಭೂಮಿ, ನಿನಗೆ ಮಗು ಅಂದರೆ ಇಷ್ಟ ಅಲ್ವಾ ಅಂತ ಕೇಳಿದಾಗ ಭೂಮಿ ಇದ್ದಳು, ಹೌದು ಸಾಹೇಬ್ರೆ ನನಗೆ ಮಗು ಅಂದರೆ ತುಂಬಾ ಇಷ್ಟ ಅಂತ ಹೇಳಿದಾಗ ಹೌದಾ ಅಂತ ಹೇಳ್ತಾನೆ. ಆದರೆ ನಾನು ಆ ರೀತಿ ಹೇಳಲಿಲ್ಲ ಭೂಮಿ, ನೀನು ನಮ್ಮದು ಕಾಂಟ್ರಾಕ್ಟ್ ಮದುವೆ ಮುಗ್ದಿದ್ದಾದಮೇಲೆ ಬೇರೆ ಯಾರನ್ನಾದರೂ ಮದುವೆ ಆಗ್ತೀಯಲ್ಲ, ಆವಾಗ ನಿನಗೆ ಮಗು ಇಷ್ಟ ಆಯ್ತಲ್ವಾ ಅಂತ ಕೇಳಿದ್ದು ಅಷ್ಟೇ, ನೀನು ತಪ್ಪು ತಿಳ್ಕೊಬೇಡ ಅಂತ ಹೇಳಿದಾಗ ಈ ಕಡೆ ಭೂಮಿ ಇದ್ದವಳು ತುಂಬಾ ಬೇಜಾರಲ್ಲಿ ನಿಲ್ತಾಳೆ. ಸಾಹೇಬ್ರೆ, ನಮ್ಮದು ನಿಮ್ಮದು ಮದುವೆ ಕಾಂಟ್ರಾಕ್ಟ್ ಮುಗಿದ್ಮೇಲೆ ನಾನು ಯಾರನ್ನು ಕೂಡ ಕಣ್ಣೆತ್ತಿ ನೋಡೋದೇ ಇಲ್ಲ, ಬೇರೆ ಯಾರನ್ನು ಕೂಡ ಮದುವೆನೂ ಆಗೋದಿಲ್ಲ. ಈ ಭೂಮಿ ಮೇಲೆ ಸೀತಾ ಮಾತೆ ಎಷ್ಟು ಪವಿತ್ರಳೋ ಅದೇ ರೀತಿ ನಾನು ಕೂಡ ಈ ಭೂಮಿ ಆಗಿರ್ಬೋದು ಭೂಮಿ ಥರನೇ ಇರ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡಿಕೊಂಡು ನಿಂತ್ಕೊಳ್ತಾಳೆ. ಈ ಕಡೆ ajith ಇದ್ದವನು, ಏನು ಯೋಚನೆ ಮಾಡ್ತಾ ಇದೀಯಾ, ನಿನ್ನ ಯೋಚನೆನೆಲ್ಲ ಮೂಟೆ ಕಟ್ಟಿ ಬಿಸಾಕ್ಬಿಡ್ಬೇಕು, ನೀನು ಏನು ಯೋಚನೆ ಮಾಡಬೇಡ, ಆರಾಮಾಗೇ ಇರು, ಖುಷಿ ಖುಷಿಯಿಂದ ಇದ್ದರೆ ನನಗೂ ಕೂಡ ತುಂಬಾ ನೋಡೋಕ್ಕೆ ಖುಷಿಯಾಗುತ್ತೆ ಅಂತ ಹೇಳಿ ಭೂಮಿನ ಸಮಾಧಾನ ಮಾಡ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching.